ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಧನ್ಯವಾದಗಳು, ನಮಸ್ಕಾರಗಳು. ಇವತ್ತಿನ ಉಗಾದಿ ಹಬ್ಬದ ಶುಭಾಶಯಗಳು. ಈರುಳ್ಳಿ ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ನೋಡೋಣ ಬನ್ನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ. ನಿಮ್ಮೆಲ್ಲರಿಗೂ ಉಗಾದಿ ಹಬ್ಬದ ಶುಭಾಶಯಗಳು. ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ನೋಡೋಣ ಬನ್ನಿ. ಬೆಂಗಳೂರಲ್ಲಿ ಆರುನೂರ ಐವತ್ತು ರೂಪಾಯಿ ಕ್ವಿಂಟಲ್, ನೂರು ಕೆ ಜಿಗೆ ಆರುನೂರ ಐವತ್ತು ರೂಪಾಯಿ. ಮತ್ತು ಒಂಬೈನೂರ ರೂಪಾಯಿ, ಒಂಬೈನೂರ ಐವತ್ತು ರೂಪಾಯಿ ಕ್ವಿಂಟಲ್. ಚೆನ್ನಾಗಿ ಇರು, ಸ್ವಲ್ಪ ಮೀಡಿಯಮ್ಮು ದಪ್ಪು ಒಳ್ಳೆಯ ಕ್ವಾಂಟಿಟಿ ನೋಡೋದಾದರೆ ಸಾವಿರದ ಆರುನೂರ ಐವತ್ತು ರೂಪಾಯಿ ಕ್ವಿಂಟಲ್, ಒಂದು ಎರಡು ಸಾವಿರದ ನೂರ ಐವತ್ತು ರೂಪಾಯಿ ಕ್ವಿಂಟಲ್ ಲಾಸ್ಟ್. ದಪ್ಪು ಡ್ರೈ ಆಗಿ ಚೆನ್ನಾಗಿ ಈರುಳ್ಳಿ ರೇಟು ಮಾರ್ಕೆಟದಲ್ಲಿ ಇವತ್ತಿನ ಟೆಂಡರ್ ಆಗಿದೆ. ಬಾಗಲಕೋಟದಲ್ಲಿ ನೋಡೋದಾದರೆ ಎಂಟುನೂರ ಐವತ್ತು ರೂಪಾಯಿ ನೂರು ಕೆ ಜಿ ಕ್ವಿಂಟಲ್ ಲೆಕ್ಕ. ಒಳ್ಳೆ ಕ್ವಾಂಟಿಟಿ ನೋಡೋದಾದರೆ ಸಾವಿರದ ಆರುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ನೂರ ಐವತ್ತು ರೂಪಾಯಿ. ಮತ್ತು ಮೀಡಿಯಮ್ ಸೈಜು ಎಲ್ಲ ಚೆನ್ನಾಗಿ ಒಳ್ಳೆ ಕ್ವಾಂಟಿಟಿ ಇದ್ದರೆ ಎರಡು ಸಾವಿರದ ನೂರ ಐವತ್ತು ರೂಪಾಯಿ ಲಾಸ್ಟ್ ರೇಟ್ ಇವತ್ತಿನ. ತುಮಕೂರಲ್ಲಿ ನೋಡೋದಾದರೆ ಆರುನೂರ ಐವತ್ತು ರೂಪಾಯಿಗೆ ಒಂದು ನೂರು ಕೆ ಜಿ ಕ್ವಿಂಟಲು, ಸಾವಿರದ ನೂರ ಐವತ್ತು ರೂಪಾಯಿ ಕ್ವಿಂಟಲು, ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಕ್ವಿಂಟಲು, ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಕ್ವಿಂಟಲ್ ಲಾಸ್ಟ್ ಡ್ರೈ ಚೆನ್ನಾಗಿದ್ದಿದ್ದು ಈರುಳ್ಳಿ ದಪ್ಪ ಒಳ್ಳೆ ಕ್ವಾಂಟಿಟಿ. ಬೆಳಗಾವಿದಲ್ಲಿ ನೋಡೋಣ ಬನ್ನಿ ಇವತ್ತಿನ ಈರುಳ್ಳಿ ಮಾರ್ಕೆಟು ಎಂಟುನೂರ ಐವತ್ತು ರೂಪಾಯಿಗೆ ಕ್ವಿಂಟಲ್. ಒಳ್ಳೆ ಚೆನ್ನಾಗಿದ್ದಿದ್ದು ಕ್ವಾಲಿಟಿ ನೋಡೋದಾದರೆ ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಅದಕ್ಕಿಂತ ಚೆನ್ನಾಗಿ ಸಾವಿರದ ಆರುನೂರು ರೂಪಾಯಿ. ಏಕ್ ನಂಬರ್ ಒಂದು ನಂಬರ್ ಮಾಲ್ ನೋಡೋದಾದರೆ, ಒಳ್ಳೆ ಚೆನ್ನಾಗಿದ್ದಿದ್ದು ನೋಡೋದಾದರೆ ಸಾವಿರದ ಎಂಟುನೂರ ಐವತ್ತು ರೂಪಾಯಿ. ಮತ್ತು ಇದರಲ್ಲಿ ತುಮಕೂರಲ್ಲಿ ನೋಡೋ ನೋಡೋಣ ಬನ್ನಿ. ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಒಂಬೈನೂರ ಐವತ್ತು ರೂಪಾಯಿ ಕ್ವಿಂಟಲ್ಲು ಇವತ್ತಿನ ಟೆಂಡರ್ ಆಗಿದೆ. ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಕ್ವಿಂಟಲ್ ಒಂದು ನೂರು ಕೆ ಜಿಗೆ ಒಳ್ಳೆಯ ಕ್ವಾಂಟಿಟಿ. ಗುಲ್ಬ ಕಲಬುರಗಿದಲ್ಲಿ ನೋಡೋದಾದರೆ ಆರುನೂರು ರೂಪಾಯಿ ಒಂದು ಕ್ವಿಂಟಲ್ ಚಿಕ್ಕದು ಮೀಡಿಯಮ್ ಸೈಜು. ಒಳ್ಳೆಯ ಕ್ವಾಂಟಿಟಿದು ನೋಡೋದಾದರೆ ಎರಡು ಸಾವಿರ ನೂರ ಐವತ್ತು ರೂಪಾಯಿ. ಮೀಡಿಯಮ್ ಸೈಜ್ ನೋಡೋದಾದರೆ ಸಾವಿರದ ಐದುನೂರ ಐವತ್ತು ರೂಪಾಯಿ, ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಮೀಡಿಯಮ್ ಸೈಜು ಚೆನ್ನಾಗಿ ಕ್ವಾಲಿಟಿ ನೋಡೋದಾದರೆ. ಮತ್ತು ಇವತ್ತಿನ ಮಂಡ್ಯದಲ್ಲಿ ನೋಡೋಣ ಬನ್ನಿ. ಆರುನೂರ ಐವತ್ತು ರೂಪಾಯಿ ಒಂದು ಕುಂಟಲು, ಸಾವಿರದ ನೂರ ಐವತ್ತು ರೂಪಾಯಿ ಕುಂಟಲು, ಸಾವಿರದ ಆರುನೂರ ಐವತ್ತು ರೂಪಾಯಿ ಕುಂಟಲು, ಸಾವಿರದ ಎಂಟುನೂರು ರೂಪಾಯಿ ಕುಂಟಲು. ಲಾಸ್ಟ್ ಕ್ವಾಂಟಿಟಿ ಡ್ರೈ ಚೆನ್ನಾಗಿದ್ದಿದ್ದು ಸಾವಿರದ ಎಂಟುನೂರು ರೂಪಾಯಿ ಕುಂಟಲು, ಒಳ್ಳೆ ಕ್ವಾಂಟಿಟಿ. ಮಹಾರಾಷ್ಟ್ರದಲ್ಲಿ ನೋಡೋಣ ಬನ್ನಿ. ಎರಡು ಸಾವಿರ ತನಕ ಇದೆ, ಐದುನೂರು ಹಿಡ್ಕೊಂಡು ಎರಡು ಸಾವಿರ. Thank you, bye.